ಹೇಳಿ
ನಮಸ್ಕಾರ. ಇವತ್ತು ನಾವೆಲ್ಲರೂ ಬಹಳ ನಾಲ್ಕನೇ ತಾರೀಕು ಒಂದು ಹಿಸ್ಟ್ರಿಯಲ್ಲಿ ಬರೆದಿರುವಂಥ ಒಂದು ದಿನ ಅಂತ ನಾವು ಅನ್ಕೋಬೋದು. ಯಾಕಂತ ಕೇಳಿದ್ರೆ ನಮ್ಮ ಭಾಗದ ಜನರಿಗೆ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಒಂದು ಜನರ ಉದ್ಧಾರಕ್ಕೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದಾರ ಮತ್ತು ಸಾಕಷ್ಟು ಜನರಿಗೆ ಅವೇರ್ನೆಸ್ ಸಹ ಇವತ್ತು ನೀಡ್ಲಿಕ್ಕತ್ತಿದ್ದಾರ. ಮತ್ತು ಕೆರೆಗಳ ಒಂದು ವೃದ್ಧಿ ಮಾಡಿ ನೀರಿನ ಸಂರಕ್ಷಣೆಗೋಸ್ಕರ ಆಗಿರ್ಬೋದು ಮತ್ತು ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಅಲ್ಲದೆ ಮಕ್ಕಳ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಮಹಿಳೆಯರ ಉದ್ಧಾರದ ಬಗ್ಗೆ ಆಗಿರ್ಬೋದು ಮತ್ತು ಕುಡಿತ ಚಟಗಳನ್ನು ಬಿಡಿಸುವ ಕಾರ್ಯಕ್ರಮವನ್ನು ಆಗಿರ್ಬೋದು, ಇನ್ನೂ ಅನೇಕ ರೀತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳು. ಒಂದು ಉದಾಹರಣೆ ಹೇಳ್ಬೋದು, ಯಾವ ಆಡು ತಪ್ಪು ಯಾವ ತಪ್ಪಲು ಮುಟ್ಟದ ಒಂದು ಆಡು ಇರುತ್ತಲ್ಲ, ಆ ರೀತಿಯಾಗಿ ಎಲೆಮರಿಚಿದ ಗಿಡವಾಗಿ ಕಾರ್ಯಕ್ರಮಗಳನ್ನು ಇವತ್ತು ಬಹಳಷ್ಟು ಕಾರ್ಯಕ್ರಮಗಳನ್ನು ಹೊಂದ್ ಮಾಡ್ಕೊಂಡಿದ್ದಾರೆ. ಪೂಜ್ಯರು ನಮ್ಮ ಜಾಗಕ್ಕೆ, ನಮ್ಮ ಶರಣ ಒಂದು ಸಂಸ್ಕೃತಿಗೆ, ನಮ್ಮ ಶರಣ ನಾಡಿಗೆ ಬರ್ತಾ ಇದ್ದಾರೆ ಅಂದರೆ ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳ್ಬೋದು. ಆ ಪೂಜ್ಯರು ಬಂದಾಗ ನಾವೆಲ್ಲರೂ ಅವರ ಒಂದು ದೂರದಿಂದಲೇ ದರ್ಶನವನ್ನು ಪಡೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವೆಲ್ಲ ನಮ್ಮ ಭಾಗದ ಜನರು ಮಾಡಿಕೊಡ್ಬೇಕು ಅಂತೇಳಿ ನಾವು ಅವರಿಗೆಲ್ಲರಿಗೆ ವಿನಂತಿಸಿಕೊಂಡು ಆ ಪೂಜ್ಯರಿಗೆ ನಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸಿ ಅವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಿ ಶರಣರ ನಾಡಿನಲ್ಲಿ ಹಿಸ್ಟ್ರಿ ಆಗುವಂಥ ಕಾರ್ಯಕ್ರಮ ಇದು ಆಗಬೇಕು ಅನ್ನುವುದು ನಮ್ಮೆಲ್ಲರ ಒಂದು ಆಶಯ ಆಗ್ಯದ. ನೀವೆಲ್ಲರೂ ಪತ್ರಿಕಾ ಮಾಧ್ಯಮದ ಅಣ್ಣ ತಮ್ಮಂದಿರು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ಹೇಳಿ ಪೂಜ್ಯರಿಗೆ ಯಾವುದೇ ರೀತಿಯಿಂದ ಪೂಜ್ಯರು ಬಂದಾಗ ನಾವೆಲ್ಲರೂ ಸಹಕರಿಸಿ ಅವರಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಮ್ಮೆಲ್ಲರಿಗೆ ನಾನು ವಿನಂತಿಸಿಕೊಳ್ತೀನಿ.
ಮೇಡಮ್, ಯಾರು ಬರ್ತಾ ಇದ್ದಾರೆ ಮೇಡಮ್ ಅಂತ
ಪೂಜ್ಯ ಹೆಗ್ಡೆಯವರು ಮತ್ತು ಅವರ ಕುಟುಂಬದವರು ಬರ್ತಾ ಇದ್ದಾರೆ.
ದಿನಾಂಕ ma'am?
ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಫ್ಲೈಟ್ನಿಂದ ಬರ್ತಾ ಇದ್ದಾರೆ. ಇಲ್ಲಿ ಹತ್ತುವರೆ ಹನ್ನೊಂದು ಗಂಟೆಗೆ ಅವ್ರ ಕಾರ್ಯಕ್ರಮ ಪ್ರಾರಂಭ ಆಗ್ತದ. ಸಾಕಷ್ಟು ಕಾರ್ಯಕ್ರಮಗಳ ಬಗ್ಗೆ ಇವತ್ತು ಜನಜಾಗೃತಿ ವೇದಿಕೆ ಅಂತಿರ್ಬೋದು, ಮತ್ತು ನೀರಿನ ಸಂರಕ್ಷಣಾ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಆಪತ್ತು ನಿರ್ವಹಣಾ ಅದು ಬಹಳ ಮುಖ್ಯವಾದಂಥ ಒಂದು ಕೆಲಸ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಯಂ ಸೇವಕರಾಗಿ ಕಾರ್ಯ ಮಾಡ್ತಾರೆ. ನಮ್ಮಲ್ಲಿನೂ ಸಾಕಷ್ಟು ಜನರ ಮನಸ್ಸಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ವಿಷಯ ಆತ್ಮ ಮನಸ್ಸು ಇದೆ ಅಂದ ಬಳಕ ಇದನ್ನೆಲ್ಲ ಹೊರಗೆ ತೆಗೆದು ಪೂಜ್ಯರು ಅಂತ ಹೇಳ್ಬೋದು.
Okay,
ನಿಮ್ಮ ಹೆಸರು?
ನನ್ನ ಹೆಸರು ಮಾಲತಿ ರೇಷ್ಮಿ ಅಂತ.
thank you madam. Madam, mic mic.
ಹತ್ತರ.